ಕೇರಳದಲ್ಲಿ ಈ ಗುರುಗಳು ಯಾತ್ರೆ ಮಾಡುವಂತಹ ಸಂದರ್ಭದಲ್ಲಿ ಒಬ್ಬ ಪಂಡಿತ ಅತ್ಯಂತ ಸುಮಧುರವಾದಂತಹ ಆ, ಗುರುಗಳ ಸ್ತುತಿಯನ್ನ ಮಾಡಿ ರಚನೆ ಮಾಡಿ ಶಬ್ದಗಳಿಂದ ಗುರು- ಗುರುಗಳ ಒಂದು ಸ್ತುತಿಯ ಸುಮಧುರವಾದ ಶಬ್ದಗಳಿಂದ ಗುರುಗಳ ಸ್ತುತಿಯನ್ನ ಮಾಡಿ ಅದನ್ನ ಗುರುಗಳ ಆ ವಿಜಯಯಾತ್ರೆ ಸಂದರ್ಭದಲ್ಲಿ ಬಂದು ಸಮರ್ಪಣೆ ಮಾಡ್ತಾನೆ. ಆದರೆ ಗುರುಗಳಿಗೆ ಆ ಸ್ತೋತ್ರಗಳಲ್ಲಿ ಈ ಪಂಡಿತನ ಮನದಾಳದಲ್ಲಿರುವಂತಹ ದುಃಖ ಗೊತ್ತಾಗುತ್ತೆ ಅವರಿಗೆ. ಏನೋ ಒಂದು ಇವನಲ್ಲೇನೋ ಸಂಕಟ ಇದೆ, ಏನು ಅಂತ ಪ್ರಶ್ನೆ ಮಾಡ್ತಾರೆ. ಪ್ರಶ್ನೆ ಮಾಡಿದಾಗ ಅವನು ಹೇಳ್ತಾನೆ, ಇಲ್ಲ, ನನಗೆ ಹನ್ನೆರಡು ವರ್ಷದ ಮಗ ಒಬ್ಬ ಇದ್ದಾನೆ, ಅವನು ಹುಟ್ಟು ಹುಟ್ಟಿನಿಂದಲೇ ಅವನು ಮೂಕ, ಜನ್ಮ ಮೂಕ, ಅವನಿಗೆ ಬಾಯಿ ಬರೋದಿಲ್ಲ, ಏನು ಮಾಡಿದ್ರೂ ಬರೋದಿಲ್ಲ. ಬೇರೆ ಮಕ್ಕಳೆಲ್ಲರೂ ಕೂಡ ಸಂತೋಷವಾಗಿದ್ದನ್ನು ನೋಡಿದ್ರೆ ನನ್ನ ಮಗನಿಗೆ ಹೀಗಾಯ್ತಲ್ಲ ಅಂತ ಹೇಳಿ ನನಗೆ ಮನಸ್ಸಿಗೆ ನೋವಾಗುತ್ತೆ ಅಂತ ಹೇಳಿ ಆ, ದುಃಖವನ್ನು ತೋಡ್ಕೊಂಡಂತೆ. ಅದಕ್ಕೆ ನಾವು ಮುಂದಿನ ಊರಿಗೆ ನಾವು ಪ್ರಯಾಣ ಬೆಳೆಸ್ತಾ ಇದ್ದೇವೆ, ಅಲ್ಲಿ ನೀವು ನಿಮ್ಮ ಮಗನನ್ನ ಕರ್ಕೊಂಡು ಬನ್ನಿ ಅಂತ ಹೇಳಿದ್ರೆ ಅಂತ. ಕರ್ಕೊಂಡು ಬಂದು ಬಂದ ಕೂಡಲೇ ಅವನನ್ನ ನೋಡಿ ಇವರು ಆ ಪಂಡಿತನಿಗೆ ಒಂದು ಮಂತ್ರೋಪದೇಶವನ್ನು ಕೊಟ್ಟು ಈ ಮಂತ್ರದಿಂದ ಇವನಿಗೆ ಅಭಿ ಅಭಿಮಂತ್ರಣೆ ಮಾಡಿ ಒಂದು ತಿಂಗಳ ಕಾಲ ಇವನಿಗೆ ಆ ನೀರನ್ನು ಕುಡಿಸು, ಸರಿ ಆಗ್ತಾನೆ ಅಂತ ಹೇಳಿದ್ ನಾನು. ಆ ಮಂತ್ರದ ಜಪದಿಂದ ಜಪದ ಅಭಿಮಂತ್ರಿತವಾದಂತಹ ನೀರನ್ನು ಕುಡಿಸಿ ಕುಡಿಸಿ ಒಂದು ತಿಂಗಳಲ್ಲಿ ಅವನು ಮಾತಾಡ್ಲಿಕ್ಕೆ ಪ್ರಾರಂಭ ಮಾಡಿದ್ನಂತೆ.